ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರ ಒಂದೂರ ಇಪ್ಪತ್ತೇಳನೆಯ ಜಯಂತ್ಯೋತ್ಸವವು ಬೀದರ್ನಲ್ಲಿ ಫೆಬ್ರವರಿ ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಸಾಯಂಕಾಲ ನಾಲ್ಕು ಮೂವತ್ತು ಗಂಟೆಗೆ ಅಂಬೇಡ್ಕರ್ ವೃತ್ತದ ಎದುರುಗಡೆಗೆ ಆಚರಿಸಲಾಗುತ್ತಿದೆ ಎಂದು ಜಿಲ್ಲಾ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅನುದಾನಿತ ಪ್ರಾಥಮಿಕ ಶಾಲೆ ಶಾಲಾ ಶಿಕ್ಷಕ ನೌಕರರ ಸಂಘದ ವತಿಯಿಂದ ರಮಾಬಾಯಿ ಅಂಬೇಡ್ಕರ್ ಅವರ ಒಂದೂರ ಇಪ್ಪತ್ತೇಳನೆಯ ಜಯಂತ್ಯೋತ್ಸವವು ಪ್ರಥಮ ಬಾರಿಗೆ ಅದ್ಧೂರಿಯಿಂದ ಆಚರಣೆ ಮಾಡಲಾಗುತ್ತಿದೆ ಎಂದು ಜಿಲ್ಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ನೌಕರರ ಸಂಘದ ಅಧ್ಯಕ್ಷರಾದ ಗೋವಿಂದ್ ಪೂಜಾರಿ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಬೀದರ್ನ ಅಂಬೇಡ್ಕರ್ ವೃತ್ತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಕರಪತ್ರವನ್ನು ಬಿಡುಗಡೆ ಮಾಡುವ ಮುಖಾಂತರ ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡಿಕೊಂಡ್ರು. ಈ ಬಾರಿ ಅತಿ ವಿಜೃಂಭಣೆಯಿಂದ ರಮಾಬಾಯಿ ಅಂಬೇಡ್ಕರ್ ಅವರ ಒಂದೂರ ಇಪ್ಪತ್ತೇಳನೇ ಜಯಂತ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಹುಗ್ಗೆ ಪಾಟೀಲ್ ಮತ್ತು ಗೋವಿಂದ್ ಪೂಜಾರಿ, ಚಂದ್ರಕಾಂತ್ ನಿರಾಟೆ, ಲಕ್ಷ್ಮೀ ಹೊಸಮನಿ, ಪುನೀತಾ ಗಾಯಕ್ವಾಡ್, ಪುಣ್ಯವತಿ, ಜಗ ಜಗದೇವಿ ಕೆ ಭಂಡಾರಿ, ವೀರಶೆಟ್ಟಿ ದೀನೆ, ಸೂರ್ಯಕಾಂತ್ ದರ್ಗಾ, ಶಿವಕುಮಾರ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಸಾರ್ವಜನಿಕರಲ್ಲಿ ಮಾಡಿದರು.
ಬಂಧುಗಳೇ, ಬೀದರ್ ಜಿಲ್ಲೆಯ ಇತಿಹಾಸದಲ್ಲಿ ಏಳನೇ ತಾರೀಕಿನಂದು ಒಂದು ಹೊಸ ಇತಿಹಾಸ ನಿರ್ಮಾಣ ಆಗ್ತಾ ಇದೆ. ಹೊಸ ಇತಿಹಾಸ ನಿರ್ಮಾಣ ಆಗ್ತಾ ಇದೆ. ಅದೇನೆಂದರೆ, ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ರಾಷ್ಟ್ರಮಾತಾ ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನು ಇದೇ ಅಂಬೇಡ್ಕರ್ ಸರ್ಕಲ್ನಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಬೀದರ್ ಜಿಲ್ಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ನೌಕರ ಸಂಘ ಹಾಗೂ ನಮ್ಮ ಬೀದರ್ನ ಎಲ್ಲ ಉಪಾಸಕರು ಉಪಾಸಕಿಯರು ಕೂಡಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಗೌರವಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಇಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ತಾವೆಲ್ಲರೂ ನೋಡಿದ್ರಿ, ಬೀದರ್ನಲ್ಲಿ ಸುಮಾರು ವರ್ಷಗಳಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವ್ಯವಾಗಿರ್ತಕ್ಕಂಥ ಜಯಂತಿಯನ್ನು ನಾವೆಲ್ಲರೂ ಆಚರಣೆ ಮಾಡ್ತಾ ಬಂದಿದ್ದೀವಿ. ಆದರೆ ರಮಾತಾಯಿಯವರ ಒಂದು ಆ ಜಯಂತಿಯನ್ನು ಬೀದರ್ನಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಆಗ್ತಾ ಇದ್ದು, ಸಾಮೂಹಿಕವಾಗಿ ಬಹಿರಂಗವಾಗಿ ಆಗ್ತಾ ಇದ್ದಿಲ್ಲ. ಇದು ಪ್ರಪ್ರಥಮವಾಗಿ ಬಾಬಾ ಸಾಹೇಬರ ವೃತ್ತದಲ್ಲಿ, ಅಂಬೇಡ್ಕರ್ ವೃತ್ತದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಾವು ಈ ಒಂದು ರಮಾಬಾಯಿ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ಭಿಕ್ಷುಣಿ ಅರ್ಚಸ್ಮಿತಾ ತಾಯಿಯವರು, ಧಮ್ಮದರ್ಶನ ಭೂಮಿ ವೈಶಾಲಿ ನಗರ ಅಣದೂರಿಯವರು ಆ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಉದ್ಘಾಟನೆ ಮಾಡಲಿಕ್ಕೆ ಈ ಒಂದು ಐತಿಹಾಸಿಕ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಡಾಕ್ಟರ್ ಜ್ಞಾನ್ ಪ್ರಕಾಶ್ ಸ್ವಾಮೀಜಿ, ಉರಿಲಿಂಗ ಪೆದ್ದಿಮಠ ಮೈಸೂರಿವರು ಆಗಮಿಸ್ತಾ ಇದ್ದಾರೆ. ಪರಮ ಪೂಜ್ಯರು ಒಂದು ಖ್ಯಾತಿ ಪಡೆದಿದ್ದಾರೆ ರಾಷ್ಟ್ರ ಮಟ್ಟದಲ್ಲಿ. ಬುದ್ಧ ಬಸವ ಅಂಬೇಡ್ಕರ್ ಅವರ ಎಲ್ಲ ಚಿಂತನೆಗಳನ್ನ ಜನಮಾನಸಕ್ಕೆ ಮುಟ್ಟು ಮುಟ್ಟಿಸುವುದರಲ್ಲಿ ಎತ್ತಿದ ಕೈ ಆಗಿರ್ತಕ್ಕಂಥ ಉರಿಲಿಂಗ ಪೆದ್ದಿಮಠದ ಮಹಾಸ್ವಾಮಿಗಳವರು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರನ್ನು ಉದ್ದೇಶಿಸಿ ರಮಾಯಿಯವರ ಜೀವನ ಸಂದೇಶವನ್ನು ಸಾರಲಿದ್ದಾರೆ ಬಂಧುಗಳೇ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ರಮಾತಾಯಿಯವರ ಒಂದು ಧ್ಯೇಯ ಇತ್ತು, ನಮ್ಮ ಮಕ್ಕಳು ಒಳ್ಳೆ ರೀತಿಯಲ್ಲಿ ಸಮಾಜದ ಸೇವೆಯನ್ನು ಮಾಡಬೇಕು, ಸಮಾಜದಲ್ಲಿ ಮುಂದೆ ಬರಬೇಕು ಅಂತ ಹೇಳಿ. ಅದಕ್ಕಾಗಿ ಬೀದರ್ ಜಿಲ್ಲೆಯಲ್ಲಿ ಅನೇಕ ಜನ ಮಕ್ಕಳು ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಗೌತಮ್ ಬುದ್ಧ, ಬೋಧಿಸತ್ವ, ಸಂವಿಧಾನ ಶಿಲ್ಪಿ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಕ್ಕೆ ನಮಸ್ಕರಿಸ್ತಾ, ಇವತ್ತಿನ ದಿವಸ ನಾವು ಪ್ರತಿ ವರ್ಷ ರಮಾತಾಯಿ ಜಯಂತಿ ಬಾಬಾ ಸಾಹೇಬ್ ಮೂರ್ತಿ ಹತ್ರ ಬಂದು ಪೂಜೆ ಮಾಡಿ ನಾವು ಕೇಕನ್ನು ಕಟ್ ಮಾಡಿ ನಾವು ಪುನೀತಕ್ಕವರು, ಲಕ್ಷ್ಮೀಕರು, ಪುಣ್ಯತವರು ಎಲ್ಲ ಹೆಣ್ಮಕ್ಳು, ದೀನಣ್ಣವರು, ಗೌಡರು, ನಮ್ಮೆಲ್ಲ ಸಂಘ ಸಂಸ್ಥೆ ಎಲ್ಲ ಬಂದು ಸಿಂಪಲ್ಲಾಗಿ ಕೇಕನ್ನು ಕಟ್ ಮಾಡಿ ಪೂಜೆ ಮಾಡಿ ಹೋಗ್ತಿದ್ದೆವು. ಅದು ಬಹುಶಃ ಆ ತಾಯಿ ಏನನ್ನು ತಲೆಗೆ ಬಂದರು ಏನೋ ಗೊತ್ತಿಲ್ಲ, ಬಟ್ ತಾಯಿದು ಒಂದು ಜಯಂತಿ ನಮ್ಮ ಬೀದರ್ದಲ್ಲಿ ನಮ್ಮ ಸಂಘಟನೆದವ್ರು ಎಲ್ಲ ಭಯಂಕರ ಸಮಾಜ ಬಗ್ಗೆ ಒಳ್ಳೆ ಪ್ರೋಗ್ರಾಮ್ ಮಾಡ್ತಾರೆ. ಬಟ್ ತಾಯಿದೇ ಜಯಂತಿ ನನ್ನಿಂದ ಮಾಡ್ಬೇಕಂದ್ರೆ ನನಗೊಂದು ಆಸೆ ಹುಡ್ತದು. ಆ ತಾಯಿ ಜಯಂತಿ ಮಾಡ್ಬೇಕಂದ್ರೆ ಎಲ್ಲ ಬೀದರ್ದಲ್ಲಿ ನಾವು ಎಲ್ಲ ಸಮಾಜ ಮುಖಂಡರು ಎಲ್ಲರೂ ನಮಗೆಲ್ಲ ಆಯ್ತಪ್ಪ ನಿಮ್ಮ ಅಣ್ಣ ನಿಮ್ಮ ಹಿಂದಿರ್ತೀವಿ ಅಂತ ನಮಗೆಲ್ಲರೂ ಅವ್ರು ಧೈರ್ಯ ಕೊಟ್ಟಿದ್ದಾರೆ. ಅದಕ್ಕೆ ವಿಶೇಷವಾಗಿ ನಮ್ಮ ಬ್ಯಾಂಕಲ್ಲಿ ಎಲ್ಲ ಹೆಣ್ಮಕ್ಳು, ಚಿದ್ರಿದೇವರಾಗಲಿ, ವಿದ್ಯಾನಗರಲ್ಲಿ, ಬೀದರ್ ಎಲ್ಲ ಹೆಣ್ಮಕ್ಳು ಅಣ್ಣ ನಿಮ್ಮ ಅಣ್ಣ ನಿಮ್ಮ ಹಿಂದಿರ್ತೀವಿ ಅಂತ ಹೇಳ್ಯಾರ. ಹಾಗಾಗಿ ಅದು ಕಾರ್ಯಕ್ರಮ ಮಾಡ್ಬೇಕಂತ ತಿಳ್ಕೊಂಡು ನಾನು ನಿರ್ಧಾರ ಮಾಡ್ಕೊಂಡು ಅದಕ್ಕೆ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಮಾಜ ಬಗ್ಗೆ, ಚಿಂತನೆ ಬಗ್ಗೆ, ಅವರು ಒಂದು ಒಳ್ಳೆ ಸಾಹಿತ್ಯ ಬಗ್ಗೆ ಮಾತಾಡುವಂಥ ವಿಶೇಷ ಜ್ಞಾನಪುರ ಸ್ವಾಮೀಜಿಯವರು ನನ್ನ ಕಾರ್ಯಕ್ರಮ ಬರ್ತಿದ್ದಾರೆ. ಅವರು ಮತ್ತೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹಾಡು ಹೇಳಕ ಬಾಲಣ್ಣ ಜಂಬು ತಂಡದವರು ಬರ್ತಿದ್ದಾರೆ. ಅದು ನಮ್ಮ ಬೀದರ್ ಜಿಲ್ಲೆದಲ್ಲಿ ಎಲ್ಲ ಯಾವ ಜಾತಿ ಪಾತಿ ಯಾವುದಲ್ಲೇ ಇವತ್ತು ಭಾರತ ದೇಶದಲ್ಲಿ ಅವರ ಮಾತ ತ್ಯಾಗ ಮಾತೆ ತಾಯಿ ಇರ್ಬೇಕಾದ್ರೆ ತಾಯಿ ರಮ್ಮ ತಾಯಿ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವ್ರಿಗೆ ವಿದ್ವಾನ್ ಆಗ್ಬೇಕಾದ್ರೆ ಅವರಿಗೆ ತಾವು ಕುಳ್ಳು ಬಡ್ದು ಕೆಲಸ ಮಾಡಿ ಅವ್ರ ದುಡ್ಡು ಕಳಿಸಿ ಅವ್ರಿಗೆ ಸಹಾಯ ಮಾಡಿದಂಥ ತಾಯಿ ಅವರು ಜಯಂತಿ ನಾನು ಯಾಕೆ ಮಾಡ್ಬೇಕಂತ ನಾನು ಹುಡುತು. ಹಂಗಾಗಿ ಗೊತ್ತಾ ಜಯಂತಿ ಮಾಡಕ್ಕೆ ಎಲ್ಲ ಅಕ್ಕ ತಂಗಿದವ್ರು ಬಂದಿದ್ದಾರೆ. ಅದಕ್ಕೆಲ್ಲ ಗೌಡ್ರು, ನಮ್ಮ ಅಶೋಕ್ ಅವರು, ಸಂತೋಷ್ ಅವರು, ನಿರಡ್ಡಿ ಅವರು, ನಮ್ದೆಲ್ಲ ಸಂಘಟನೆಯವರು ಎಲ್ಲ ಮುಖಂಡರು ಬರಬೇಕಾಗಿ ನಾನು ಎಲ್ಲರಿಂದ ಈ ವೇದಿಕೆ ಮುಖಾಂತರ ಕೇಳ್ಕೊತೇನೆ. ವಿಶೇಷವಾಗಿ ಮತ್ತು ನಾ ಮಾಧ್ಯಮದವರಿಗೆ ನಾನು ಜಮೀ ಮಾಡ್ತೇನೆ. ತಾವೆಲ್ಲರೂ ನಾವು ಸರಿಯಾಗಿ ಸಮಯಕ್ಕೆ ಸ್ಟಾರ್ಟ್ ಮಾಡ್ತೇವೆ, ಎಲ್ಲರೂ ಬಂದು ನಮ್ಗೆ ಸಹಾಯ ಮಾಡ್ಬೇಕಂತೇಳಿ ನಿಂತ್ಕೊಳ್ತೇನೆ. ಜೈ ಭೀಮ್. ನಾವು ಮುದ್ದಾಯ್. ನಾನು ಜಿಲ್ಲಾ ಕ ಅನುದಾನ ಪ್ರಾಥಮಿಕ ಶಾಲೆ ಶಿಕ್ಷಕರ ಸಂಘ ಜಿಲ್ಲಾಧ್ಯಕ್ಷರಾಗಿ ನಾನು ಕೆಲಸ ಮಾಡ್ತೇನೆ. ಇನ್ನೊಬ್ಬರು ನಮ್ಮ ಕಾರ್ಯದರ್ಶಿ ಶಿವರಾಜ್ ದರ್ಗಾ, ಸೂರ್ಯಕಾಂತ್ ದರ್ಗಾ, ಶಿವರಾಜ್ ಸ್ವಲ್ಪ ನಮಗೆಲ್ಲ ಇದ್ದಿದ್ರೆ ಅದಕ್ಕೆ ಈಟೇ ನನ್ನ ಮಾತು ಹೇಳಿ ಮುಗಿಸ್ತೀನಿ. ಜೈ ಭೀಮ್. ನಮ್ಮ ಉದ್ದಾಯ. ನನ್ನ ಹೆಸರು ಗೋವಿಂದ ಪೂಜಾರಿ.
ನಮಗೋದ ಇವತ್ತಿನ ದಿವಸ ಅಂಬೇಡ್ಕರ್ ಸರ್ಕಲ್ ಹತ್ರ ರಮಾಬಾಯಿ ಜಯಂತಿ ಜಯಂತಿಯನ್ನು ಭಾಳ ವಿಜೃಂಭಣೆಯಿಂದ ಮಾಡ್ಬೇಕಂತ ತಾವೆಲ್ಲರೂ ಏನು ಹಮ್ಮಿಕೊಂಡಿದ್ದೀರಿ. ತಮಗೆಲ್ಲರಿಗೆ ಸ್ವಾಗತವನ್ನು ಕೋರುತ್ತೇನೆ. ಯಾಕಂದರೆ ವರ್ಷ ವರ್ಷಕ್ಕೆ ನಾವು ಸಣ್ಣ ಪುಟ್ಟ ಏರಿಯಾದಲ್ಲಿ ಮಾಡ್ತಾಯಿದ್ದೇವೆ. ಆದ್ರೂ ಕೂಡ ಈ ವರ್ಷ ಅಂಬೇಡ್ಕರ್ ಸರ್ಕಲ್ನಲ್ಲಿ ನಮ್ಮ ಪೂಜಾರಿ ಅಣ್ಣವರು ಒಂದು ಏನೋ ಒಂದು ತಿಂಗಳು ಎರಡು ತಿಂಗಳಿಂದ ಹೇಳ್ತಾ ಇದ್ದಾರೆ. ಯಾಕಂದರೆ ದೊಡ್ಡ ಪ್ರಮಾಣದಾಗ ಮಾಡ್ಬೇಕಕ್ಕ, ವರ್ಷಕ್ಕೆ ಒಂದು ವರ್ಷ ಮಾಡಿದೆವು. ಆದ್ರ ನಂತರ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ವಿಷಯ ಬೇರೆ ಎಲ್ಲ ವಿಹಾರ್ನಲ್ಲಿ ರಮಾಬಾಯಿ ಜಯಂತಿ ಮಾಡ್ತಾ ಇದ್ದೆವು. ಆದ್ರೂ ಕೂಡ ಈ ವರ್ಷ ಭಾಳ ವಿಜೃಂಭಣೆಯಿಂದ ಮಾಡ್ಬೇಕಂತ ಭಾಳಷ್ಟು ಗೆಸ್ಟ್ ಬರೆಯಲಿ ಹೆಣ್ಮಕ್ಳಿಗೆ ಮಾಡಿದಾರೆ. ಅವ್ರಿಗೆ ತುಂಬ ಧನ್ಯವಾದ ಕೋರುತ್ತೀನಿ. ಯಾಕಂದರೆ ರಮಾಬಾಯಿ ಎಷ್ಟು ಸಮಾಜಕ್ಕಾಗಿ ನಮ್ಮ ದುಡಿದಾಳೆ. ಒಂದು ಬಾಬಾ ಸಾಹೇಬಿಂದ ಒಂದು ತ್ಯಾಗ, ಒಂದು ದೊಡ್ಡ ಕೆಲಸವನ್ನು ಇವತ್ತು ನಾವು ಯಾರನ್ನೂ ಮಾಡ್ತಾ ಇಲ್ಲ. ಅಂಥ ತಾಯಿ ಗೊತ್ತು ಭಾರತ ದೇಶದಲ್ಲಿ ಹುಟ್ಟಿ ಒಂದು ಬಾಬಾ ಸಾಹೇಬ್ ಹಿಂದೆ ಆಗಿ ಒಂದು ಸಂವಿಧಾನ ಬರೀಲಾಕ ಅವ್ರಿಗೆ ಅವಕಾಶ ಮಾಡಿಕೊಟ್ಟ ಇಂಥ ತಾಯಿ ಇನ್ನೊಂದ್ಸಲ ಹುಟ್ಟು ಬರ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ಯಾಕಂದರೆ ಒಂದು ನೂರ ಇಪ್ಪತ್ತೇಳನೇ ಜಯಂತಿ ಬಹಳ ದೊಡ್ಡ ವಿಜೃಂಭಣೆ ಮಾಡ್ಬೇಕಂತ ತಾವೆಲ್ಲರೂ ಏನು ನಿರ್ಧಾರ ಮಾಡಿದಿರಿ. ನನಗೆ ಬಹಳ ಸಂತೋಷ ವಿಷಯ. ಯಾಕಂದರೆ ಹೆಣ್ಮಕ್ಳು ಜನಸಂಖ್ಯೆ ಬಹಳಷ್ಟು ಜನ ಸೇರಬೇಕು. ಯಾಕಂದರೆ ರಮಾಬಾಯಿ ಆಗಲಿ, ಸಾವಿತ್ರಿಬಾಯಿ ಫುಲೆದಾಗಲಿ, ಜ್ಯೋತಿಬಾ ಫುಲೆ ಅವ್ರದ್ದಾಗಲಿ, ಇವು ಎಲ್ಲ ಜಯಂತಿಗಳು ನಾವು ಆಚರಣೆ ಮಾಡಿದೆವು ಅಂದ್ರೆ ಸಮಾಜಕ್ಕೊಂದು ಒಳ್ಳೆ ಕೊಡುಗೆ ಹೋಗ್ತದಂತ ನನ್ನ ವಿಷಯ ಹೇಳ್ ನನ್ನ ವಿಚಾರ ಹೇಳ್ತಾ ಇದ್ದೀನಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.